ಪರ್ಸ್ನಲ್ ಆಧಾರ್ ಕಾರ್ಡ್ ಆಗಲಿ ಪಾನ್ ಆಗಲಿ ಯಾರಿಗೂ ಮಾಡಿ ಎಮರ್ಜೆನ್ಸಿ ನಿಮಗೆ ನಾವು ಸಿ ಸಿ ವಿಯಿಂದ ಫೋನ್ ಮಾಡ್ತಾಯಿದ್ದೀವಿ ನಾವು ಬ್ಯಾಂಕಿಂದ ಫೋನ್ ಮಾಡ್ತಾ ಮಾಡ್ತಾಯಿದ್ದೀವಿ ಹಾಂ ನಾವು ಪೊಲೀಸ್ ಸ್ಟೇಷನಿಂದ ಫೋನ್ ಮಾಡ್ತಾಯಿದ್ದೀವಿ ಅಂತ ಯಾರೂ ನಿಮಗೆ ಫೋನ್ ಮಾಡೋಂಗಿಲ್ಲ ಯಾರೂ ನಿಮಗೆ ಫೋನ್ ಮಾಡಂಗಿಲ್ಲ ನಿಮ್ಮ ಮೊಬೈಲ್ಗೆ ಒಂದು ಓ ಟಿ ಪಿ ಬಂದೈತಿ ಆ ಒ ಟಿ ಪಿ ಹೇಳ್ರಿ ಒಂದು ಎ ಪಿ ಕೆ ಫೈಲ್ ಬರ್ತೈತಿ ಮೊಬೈಲ್ಗೆ ಫೈಲ್ಗಳು ಕಳಿಸ್ತಾರೆ ಕಿಸಾನ್ ಯೋಜನೆ ಸಮೃದ್ಧಿ ಯೋಜನೆ ಅಂತೆಲ್ಲ ಬರ್ತಾವೆ ಅವು ಎಲ್ಲ ಫೇಕ್ ಇರ್ತಾವೆ ನೀವು ಏನಾದರೂ ಅದನ್ನ ಇನ್ಸ್ಟಾಲ್ ಮಾಡ್ಕೊತೀರಿ ಅಂದ್ರೆ ಡೌನ್ಲೋಡ್ ಮಾಡಿಬಿಟ್ರಂದ್ರೆ ನಿಮ್ಮ ನಿಮ್ಮ ಮೊಬೈಲ್ದಾಗ ಇರ್ತಕ್ಕಂಥ ಡಾಟಾಗಳೆಲ್ಲ ಅವ್ರಿಗೆ ಹೋಗ್ಬಿಡೋದು ಆಟೋಮೆಟಿಕ್ ಡಾಟಾಗಳೆಲ್ಲ ಹೋಗ್ಬಿಡೋದು ಅದಕ್ಕೆ ಯಾವುದೇ ಕಾರಣಕ್ಕೂ ಹಣ್ಣು ಇನ್ನೊಂದು ಮಂದ್ರಿಂದ ಬರಲಿ ಬರ್ತದೆ ಯಾವುದೋ ಗ್ರೂಪ್ನಿಂದ ಶೇರ್ ಆಗಿ ಬರಲಿ ಆ ಥರದ್ದು ಅನ್ನೆಸೆಸರಿ ಯಾವುದೂ ಇನ್ಸ್ಟಾಲ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ ಡೌನ್ಲೋಡ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ ಆಮೇಲೆ ನಿಮ್ಮ ಓ ಟಿ ಪಿಗಳನ್ನ ಯಾವುದೇ ಕಾರಣಕ್ಕೂ ಯಾರಿಗೂ ಶೇರ್ ಮಾಡೋಕ್ಕೆ ಹೋಗ್ಬೇಡ್ರಿ ಇದು ಆನ್ಲೈನ್ನಲ್ಲಿ ಭಾಳ ಅಂದರೆ ಭಾಳ ಪ್ರಾಟಣೆ ಇದೆ ಎಲ್ಲ ಆನ್ಲೈನ್ ಜಾಸ್ತಿ ಅದಕ್ಕೆ ಇದೊಂದ್ ಆಯ್ತು ಎಲ್ಲ ಸೈಬರ್ ಕ್ರೈಮ್ ಜಾಸ್ತಿ ಇಮಿಡಿಯೇಟ್ ಆಗಿ ಈಗ ಈಗ ಎಲ್ಲ ಹೇಳ್ತಾರ ನಾ ಪೊಲೀಸ್ ಸ್ಟೇಷನ್ ಇಂದ ಫೋನ್ ಮಾಡ್ತೀನಿ ಅಂತ ಹೇಳ್ತಾರೆ ಇಲ್ಲ ಸರ್ ಡೈರೆಕ್ಟ್ ಆಗಿ ಇಲ್ಲೇ ಹೇಳ್ತಾರೆ ನಾ ಜಮಖಂಡಿ ಬ್ರಾಂಚ್ ಬ್ಯಾಂಕ್ ಆಫ್ ಬರೋಡದಿಂದ ಫೋನ್ ಮಾಡ್ತೀನಿ ಅಂತ ಹೇಳ್ತಾರೆ ಆಯ್ತು ಸರ್ ನಾನೇ ಬ್ಯಾಂಕಿಗೆ ಬರ್ತೀನಿ ನಾನಾ ಬಂದು ವಿಚಾರಣೆ ಮಾಡ್ತೀನಿ ಅಂತ ಹೇಳ್ಬೇಕು ಅದಕ್ಕೆ ಯಾವುದೇ ನಿಮ್ಮ ಮೊಬೈಲ್ ಓ ಟಿ ಪಿಗಳನ್ನಾಗಲಿ ಬೇರೆ ಯಾವುದೇ ಪ್ರವೇಶಿಗಳನ್ನಾಗಲಿ ಒಟ್ಟು ಯಾರಿಗೂ ಶೇರ್ ಮಾಡೋಕ್ಕೆ ಹೋಗ್ಬೇಡ್ರಿ ಮತ್ತು ಮಕ್ಕಳ ಕೈ ಹಾಂ ಆಮೇಲೆ ಕೈ ಕೊಟ್ಟಿರ್ತೀರಿ ಹುಡುಗರು ಮೊಬೈಲ್ ಹುಡುಗೋದು ಗೊತ್ತಿರ್ತಾವೆ ಸಡನ್ ಆಗಿ ಅವ್ರು ಲಿಂಕ್ಗಳು ಬರ್ತಾವೆ ಕ್ಲಿಕ್ ಮಾಡ್ರೆ ಗೊತ್ತಾಗಲ್ಲ ಹುಡುಗರು ಗೊತ್ತಾಗಂಗಿಲ್ಲ ಕ್ಲಿಕ್ ಮಾಡಿರಿ ಅಂದ್ರೆ ಡಾಟಾಗಳೆಲ್ಲ ಶೇರ್ ಆಗ್ತಿರ್ತಾವೆ ಅದಕ್ಕೆ ನಿಮ್ಮ ಬ್ಯಾಂಕ್ಗಳು ಆ್ಯಪ್ಗಳಾಗಲಿ ವಾಟ್ಸಪ್ಗಳಾಗಲಿ ಪರ್ಸನಲ್ ಆಗಿ ಇಂಪಾರ್ಟೆಂಟ್ ಇರ್ತಕ್ಕಂಥದ್ದು ಮಾಡೋದು ಸಪ್ರೇಟಾಗಿ ಲಾಕ್